Hello friends, welcome back to my channel Lekha Priya's Multipurpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಒಂದು ಸೂಪರ್ಬ್ ಆಗಿರುವಂತಹ, ಮಿರಾಕಲ್ ಕೊಡುವಂತಹ ಫೇಸ್ ಪ್ಯಾಕ್ ಅಂತಲೇ ಹೇಳ್ತೀನಿ, which can help you to remove the pigmentation from your face. ಸನ್ಟ್ಯಾನ್ ಆಗಿದ್ರು ಕೂಡ ದೂರ ಮಾಡುತ್ತೆ, ಮುಖಕ್ಕೆ ಗ್ಲೋ ಸಿಗುತ್ತೆ, ಮುಖಕ್ಕೆ ಬ್ರೈಟನಿಂಗ್ ಪ್ರಾಪರ್ಟಿ ಕೊಡುತ್ತೆ. ಅಡುಗೆ ಮನೆಯಲ್ಲಿ ಸಿಗುವಂತಹ ಕೇವಲ ಎರಡೇ ಎರಡು ವಸ್ತುಗಳನ್ನ ಯೂಸ್ ಮಾಡಿ ಇವತ್ತಿನ ಈ ಒಂದು ಪ್ಯಾಕ್ನ ಮಾಡಿ ತೋರಿಸ್ತಾ ಇದ್ದೀನಿ. ಈ ಒಂದು ಹಬ್ಬದ ಸೀಸನಲ್ಲಿ ಹಾಗೂ ಈವನ್ ಇದು ಎಲ್ಲ ಸೀಸನ್ನಲ್ಲೂ, ಅಂದರೆ even it may be summer season ಆಗಿರ್ಬೋದು, ಈಗಿನ ಮಳೆಗಾಲದಲ್ಲಿ ಆಗಿರ್ಬೋದು, ವಿಂಟರ್ ಸೀಸನ್ನಲ್ಲಿ ಆಗಿರ್ಬೋದು, ಎಲ್ಲ ಸೀಸನಲ್ಲೂ ಕೂಡ ಈ ಒಂದು ಫೇಸ್ ಪ್ಯಾಕ್ ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಹಾಗೂ ತುಂಬ ಕರೆಕ್ಟಾಗಿ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಫ್ರೆಂಡ್ಸ್. ಎಲ್ಲ ಸ್ಕಿನ್ ಟೈಪ್ನವರು ಯೂಸ್ ಮಾಡಬಹುದು, ಬಟ್ ಸೆನ್ಸಿಟಿವ್ ಸ್ಕಿನ್ನವ್ರು ಮಾತ್ರ ಸ್ವಲ್ಪ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ಹಾಗಾದರೆ ಇಷ್ಟೆಲ್ಲ ಹೇಳ್ತಾ ಇದ್ರೆ ಯಾವುದು ಆ ಪ್ಯಾಕ್ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ, ಹಾಗಾದರೆ ಆ ಪ್ಯಾಕ್ನ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಅಡಿಗೆ ಮನೆಯಲ್ಲಿ ಸಿಗುವಂತಹ ಎರಡೇ ಎರಡು ವಸ್ತುಗಳಿಂದ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ, ಹಾಗಾದರೆ ಅದು ಯಾವುದು ಅಂತ ನೋಡ್ಕೊಳ್ಳೋಣ. ಎಸ್, ಮೊದಲಿಗೆ ಇದಕ್ಕೆ ಬೇಕಾಗಿರುವಂಥದ್ದು ಒಂದು ಫ್ರೆಶ್ ಆ್ಯಂಡ್ ಕ್ಲೀನ್ ಬೌಲ್. ಇದಕ್ಕೆ ಯಾವುದಾದ್ರೂ ಒಂದು ಬ್ರ್ಯಾಂಡ್ನ ಕಾಫಿ ಪೌಡರ್ನ ನೀವು ಹಾಕೋಬೋದು. ನಾನು 2 ರುಪೀಸ್ ಸ್ಯಾಶೆನ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಒಂದು ಅರ್ಧ, ಒಂದು ಅಂದರೆ ಒಂದೊಂದು ಅರ್ಧ ಸ್ಪೂನಷ್ಟು ಕಾಫಿ ಪೌಡರ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು ಸ್ಪೂನಷ್ಟು ಹನಿ, ಅಂದರೆ ಡಾಬರ್ ಹನಿ, ನಿಮ್ಮ ಮನೇಲಿ ಯಾವುದೇ ಬ್ರ್ಯಾಂಡನ್ನು ಹನಿ ಅಂದರೆ ಜೇನುತುಪ್ಪವನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಎಸ್, ಕೈಯಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ, ಅದರಲ್ಲಿ ಅದು ಟ್ರಾನ್ಸ್ಫರ್ ಆಗ್ತಾಯಿಲ್ಲ because it is a honey. ಈ ರೀತಿ ನೀವು ಹಾಕ್ಕೊಂಡು ಈಗ ನೆಕ್ಸ್ಟ್ ಇದನ್ನು ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ ನಾನೀಗ. ನೋಡಿ, ಈ ರೀತಿ ಮಿಕ್ಸಪ್ ಮಾಡ್ಕೊಂಡ್ಬಿಡ್ಬೇಕು ಚೆನ್ನಾಗಿ. ಅದು ಕಾಫಿ ಪೌಡರ್ ಹಾಗೂ ಜೇನುತುಪ್ಪ ಕರೆಕ್ಟಾಗಿ ಈ ರೀತಿ ಮಿಕ್ಸಪ್ ಮಾಡ್ಕೋಬೇಕು. ಎಸ್, ಇಷ್ಟೇ, ನಮ್ಮ ಈ ಒಂದು ಪ್ಯಾಕ್ ರೆಡಿ ಆಗೋಯ್ತು. ನೋಡ್ಕೊಂಬಂದಲ್ಲ ಎಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ಕೇವಲ ಎರಡೇ ಎರಡು ವಸ್ತುಗಳು ಅಲ್ವಾ, honey and then coffee powder, ಇಷ್ಟು ಈಸಿ. ಸೊ ಇದನ್ನ ನಾನೀಗ ಅಪ್ಲೈ ಕೂಡ ಮಾಡ್ಕೊಳ್ತಾ ಇದ್ದೀನಿ ಮುಖಕ್ಕೆ. ಫಸ್ಟು ನೀವು ಚೆನ್ನಾಗಿ ಫೇಸ್ ವಾಶ್ ಮಾಡ್ಕೊಂಬಿಡಿ, ಅದಾದಮೇಲೆ ಸ್ಟಿಕ್ಕರ್ ರಿಮೂವ್ ಮಾಡ್ಕೊಳ್ಳಿ. ಇದು ನನ್ನ ಕೈಲಿ ರೆಡಿ ಇದೆ. ಈಗ ಇದನ್ನ ಹಚ್ಕೊಳ್ತಾ ಇದ್ರ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ. ವಿತೌಟ್ ಸ್ಕಿಪ್ಪಿಂಗ್ the video ಕಂಪ್ಲೀಟಾಗಿ ಕೇಳಿಸ್ಕೊಳ್ಳಿ, ಸೊ that ನಿಮಗೂ ಕೂಡ ಅರ್ಥ ಆಗಬೇಕು ಇದನ್ನ ಏನೇನೆಲ್ಲ ಬೆನಿಫಿಟ್ಸ್ ಅಂತ. ನಿಮ್ಮ ಒಂದು ಪ್ರಾಬ್ಲಮ್ ಏನು ಪರ್ಸಿಸ್ಟ್ ಆಗ್ತಿದೆ, ಅದಕ್ಕೆ ಇದನ್ನ ಯೂಸ್ ಮಾಡಿದ್ರೆ ಎಷ್ಟು ಒಳ್ಳೆ ಬೆನಿಫಿಟ್ ಸಿಗುತ್ತೆ, ಹೆಲ್ಪ್ಫುಲ್ ಆಗುತ್ತೆ ಅಂತ ಕೂಡ ನಿಮಗೂ ಕೂಡ ಅರ್ಥ ಆಗಬೇಕು. ಸೊ ಸ್ಟಾರ್ಟ್ ಮಾಡೋಣ, ಕೇಳಿಸ್ಕೊಳ್ತಾ ಹೋಗಿ. ಇದನ್ನು ಬೇಸಿಕಲಿ ಹನಿ ಫೇಶಿಯಲ್ ಅಂತಲೇ ಕರಿಬಹುದು, ಯಾಕಂದರೆ ಇದು ಮುಖಕ್ಕೆ ತುಂಬ ಹೈಡ್ರೇಟಿಂಗ್ ಪ್ರಾಪರ್ಟಿ ಕೊಡುತ್ತೆ, ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಕೊಡುತ್ತೆ, ಸ್ಕಿನ್ನ ಸಾಫ್ಟ್ ಆ್ಯಂಡ್ ಸೂದಿಂಗ್ ಮಾಡುತ್ತೆ. ಹನಿಯಲ್ಲಿರುವಂತಹ anti inflammatory property, anti oxidant property ಮುಖಕ್ಕೆ ಫ್ರೀ ರ್ಯಾಡಿಕಲ್ಸಿಂದ ಆಗಿರುವಂತಹ ಡ್ಯಾಮೇಜ್ನ ದೂರ ಮಾಡುತ್ತೆ. ಸ್ಕಿನ್ನಲ್ಲಿರುವಂತಹ ಸನ್ಟ್ಯಾನಿಂದ ಆಗಿರುವಂತಹ ಪ್ರಾಬ್ಲಮ್ ಕೂಡ, ಡ್ಯಾಮೇಜ್ ಕೂಡ ದೂರ ಮಾಡೋದ್ರಲ್ಲಿ ತುಂಬಾ ಸಹಾಯಕಾರಿ. ಇದು ಸಂಪೂರ್ಣ ನ್ಯಾಚುರಲ್ ಆಗಿರೋದ್ರಿಂದ ಮುಖಕ್ಕೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ ಫ್ರೆಂಡ್ಸ್.
ಕಾಫಿ ಪೌಡರಲ್ಲಿ ಇರುವಂತಹ ಎಕ್ಸ್ಫೋಲಿಯೇಷನ್ ಪ್ರಾಪರ್ಟಿ ಮುಖದ ಮೇಲಿರುವಂತಹ ಡೆಡ್ ಸೆಲ್ಸ್ನ ದೂರ ಮಾಡುತ್ತೆ ಹಾಗೂ ಮುಖಕ್ಕೆ ಬ್ರೈಟನಿಂಗ್ ಪ್ರಾಪರ್ಟಿ ಕೊಡುತ್ತೆ. ಟೋಟಲಿ ಇದೆರಡರ ಮಿಶ್ರಣ ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಕೊಡುತ್ತೆ. ಮುಖದ ಮೇಲಿರುವಂತಹ ಫೈನ್ ಲೈನ್ಸ್ ಆಗಿರ್ಬೋದು, ಸುಕ್ಕುಯಿಂದ ಆಗಿ ಮುಖಕ್ಕೆ ಏನೋ ಒಂಥರ ಮುಪ್ಪಿನ ಛಾಯೆ ಕಾಣ್ತಾ ಇದ್ರೂ ಕೂಡ ಅದನ್ನು ಕೂಡ ದೂರ ಮಾಡುತ್ತೆ ಈ ಒಂದು ಪ್ಯಾಕ್. ಇದು ಎಲ್ಲ ಸ್ಕಿನ್ ಟೈಪ್ಸ್ನವರು ಧಾರಾಳವಾಗಿ ಯೂಸ್ ಮಾಡಬಹುದು. ಬಟ್ ಸೆನ್ಸಿಟಿವ್ ಸ್ಕಿನ್ನವ್ರು ಮಾತ್ರ ಸ್ವಲ್ಪ ಪ್ಯಾಚ್ ಟೆಸ್ಟ್ ಮಾಡ್ಕೋಬೇಕಾಗಿ ಬರುತ್ತೆ. ನಮ್ಮ ಮುಖವನ್ನು soft, smooth and soothing effect ಕೊಡುತ್ತೆ. ಮುಖಕ್ಕೆ ಬ್ರೈಟನಿಂಗ್ ಪ್ರಾಪರ್ಟಿ ಕೊಡುತ್ತೆ. ಮುಖಕ್ಕೆ ಇರುವಂತಹ ಒಂದು ಫೈನ್ ಲೈನ್ಸ್, ಲಾಫಿಂಗ್ ಲೈನ್ಸ್, ಕಣ್ಣುಗಳ ಕೆಳಗೆ ಇರುವಂತಹ ಒಂದು ಕಪ್ಪು ಕಲೆ, ಒಂದು ಸುಕ್ಕು ಎಲ್ಲ ದೂರ ಮಾಡೋಕ್ಕೆ ತುಂಬಾ ಸಹಾಯಕಾರಿ. ಮುಖದ ಮೇಲಿರುವಂತಹ ಡೆಡ್ ಸೆಲ್ಸ್ ದೂರ ಮಾಡಿ ಎಕ್ಸ್ಫಾಲಿಯೇಷನ್ ಪ್ರಾಪರ್ಟಿ ಕೊಡುತ್ತೆ. ಅಂದರೆ ಒಂದು ಡರ್ಟ್ ಪೊಲ್ಯೂಷನಿಂದ ಆಗಿರುವಂತಹ ಒಂದು ಕಪ್ಪು ಛಾಯೆ ಏನಿರುತ್ತೆ ಮುಖಕ್ಕೆ, ಅದನ್ನು ಕೂಡ ದೂರ ಮಾಡೋದ್ರಲ್ಲಿ ತುಂಬಾ ಸಹಾಯಕಾರಿ. ಈ ಒಂದು ಪ್ಯಾಕ್ ನಾವೇನು ಈಗ ಹಚ್ಕೊಳ್ತಾ ಇದ್ದೀವಿ, ಇದನ್ನ ಈ ರೀತಿ ಸ್ಮೂತಾಗಿ ನೀವು ಹಚ್ಕೊಳ್ತಾ ಹಚ್ಕೊಳ್ತಾ ಹಾಗೆಯೇ ಲೈಟಾಗಿ ಮಸಾಜ್ ಮಾಡ್ಕೊಳ್ತಾ ಕುತ್ತಿಗೆಯ ಭಾಗ ಕೂಡ ಈ ರೀತಿ ಡೌನ್ವರ್ಡ್ ಮೋಷನಲ್ಲಿ ನೀವು ಹಚ್ಕೊಂಡು ಒಂದು 10 ಟು 15 ಮಿನಿಟ್ಸ್ ಹಾಗೆ ಬಿಟ್ಕೊಂಡು ಅದಾದ ನಂತರ ನೀವು ವಾರ್ಮ್ ವಾಟ್ರಲ್ಲಿ ವಾಶ್ ಮಾಡ್ಕೊಂಬಿಟ್ರೆ, ಇದನ್ನು ನೀವು ವಾರಕ್ಕೆ 2ರಿಂದ 3 ಸರಿ ಹಚ್ಕೊಂಬಿಟ್ರೆ ಫ್ರೆಂಡ್ಸ್, ನಿಮಗೆ ಮುಖಕ್ಕೆ ಯಾವುದೇ ರೀತಿಯ ಪ್ರಾಬ್ಲಮ್ ಆಗೋಲ್ಲ ಅಂತ ಈಗಾಗಲೇ ಪ್ರೂವ್ ಆಗಿದೆ. ಸೊ ಇದನ್ನ ನೀವು ಒಂದು ಸರಿ ಯೂಸ್ ಮಾಡಿಕೊಂಡು ಹೇಗಾಗಿದೆ ಆ್ಯಂಡ್ ಇದನ್ನ ನೋಡಿದ ತಕ್ಷಣ ನಿಮ್ಗೆ ಹೇಗೆ ಅನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ಮನೇಲಿ ಸಿಗುವಂತಹ ವಸ್ತುಗಳಿಂದ ಈ ರೀತಿ ಯಾವುದೇ ರೀತಿಯ ಎಕ್ಸ್ಟ್ರಾ ಒಂದು ಖರ್ಚಿಲ್ಲದೆ ನಮಗೆ ಮುಖಕ್ಕೆ ಗ್ಲೋ ಸಿಗುತ್ತೆ. ಒಂದು ಕಪ್ಪು ಛಾಯೆ ಹಾಗೂ ಮುಪ್ಪಿನ ಒಂದು ಛಾಯೆಯನ್ನು ನಾವು ದೂರ ಮಾಡ್ಕೋಬಹುದು ಅಂದರೆ ಇದನ್ನ ಯಾಕೆ ನಾವು ಯೂಸ್ ಮಾಡಬಾರ್ದು ಅಲ್ವಾ? ಸೊ ಯೂಸ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯೂಸ್ ಮಾಡಿ ಹಾಗೂ ನನಗೆ ಬಂದು ತಿಳಿಸಿ ಹೇಗನ್ನಿಸ್ತು ಅಂತ. ಯೂಸ್ ಮಾಡಿ. ಸೊ ನೀವು ನೋಡಿದ್ರಿ ನಾನು ಯಾವ ರೀತಿ ಅಪ್ಲೈ ಮಾಡಿಕೊಂಡೆ ಅಂತ. ಈಗ ಒಂದು 10 ಟು 15 ಮಿನಿಟ್ಸ್ ಬಿಟ್ಟು ಇದನ್ನ ಸ್ವಲ್ಪ ಬೆಚ್ಚಗೆ ಇರುವಂಥ ನೀರಲ್ಲಿ ಫೇಸ್ ವಾಶ್ ಮಾಡ್ಕೊಂಬಿಡಬೇಕು. ಸೊ that ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ನಾನು 10 ಟು 15 ಮಿನಿಟ್ಸ್ ಬಿಟ್ಟು ಮತ್ತೆ ಬಂದು ನಿಮಗೆ ರಿಸಲ್ಟ್ ತೋರಿಸ್ತೀನಿ. Keep on watching. This is Lekha Priya's Multipurpose channel. ಇನ್ನೂ ಕೆಲವು ವಿಚಾರಗಳನ್ನು ಹೇಳೋದಿದೆ. ಮತ್ತೆ ಬಂದು ಕಂಡು ನಿಮಗೆ ರಿಸಲ್ಟ್ ತೋರಿಸಿದಾದ್ಮೇಲೆ ಆ ವಿಚಾರಗಳನ್ನ ಶೇರ್ ಮಾಡ್ಕೋತೀನಿ. Be with me, ಮತ್ತೆ ಬಂದು ಕಾಣ್ತೀನಿ. ಫ್ರೆಂಡ್ಸ್, ಇದೀಗ ತಾನೇ ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನಿಯರ್ಲಿ ಒಂದು 10 ಟು 12 ಮಿನಿಟ್ಸ್ ನಾನು ಮುಖಕ್ಕೆ ಹಾಗೆ ಬಿಟ್ಕೊಂಡೆ. Can see the glow, real glow. ಇಷ್ಟೊತ್ತು ನೀವು ಕೇಳಿಸ್ಕೊಂಡ್ರೆ ಇದು ಬೆನಿಫಿಟ್ಸ್ ಏನೇನು ಅಂತ. ಆ್ಯಂಡ್ ಇದನ್ನ ವಾರಕ್ಕೆ ಒಂದು 2 ಟೈಮ್ಸ್ ಹಚ್ಕೊಂಬಿಟ್ರೆ ಸಾಕೇ ಸಾಕು. ಎಲ್ಲ ಹಬ್ಬದ ಸೀಸನಲ್ಲೂ ಹಚ್ಕೋಬೋದು, ಎಲ್ಲ ಇಯರ್ ಸೀಸನ್ಸಲ್ಲೂ ನೀವು ಹಚ್ಕೋಬೋದು.
ಪಿಗ್ಮೆಂಟೇಷನ್ ದೂರ ಆಗುತ್ತೆ, ನೀವು ಕೇಳಿಸ್ಕೊಂಡ್ರೆ ಸನ್ಟ್ಯಾನ್ ದೂರ ಆಗುತ್ತೆ ಆ್ಯಂಡ್ ಸೂಪರ್ಬ್ ಆಗಿರುವಂತಹ ಗ್ಲೋ ನಿಮ್ಮದಾಗುತ್ತೆ. ನಿಜವಾಗ್ಲೂ ಸಖತ್ತಾಗಿರುವಂತಹ ಸಿಗುತ್ತೆ ಗ್ಲೋ. ಸೊ ಇದನ್ನ ನೀವು ಇವತ್ತೇ ಯೂಸ್ ಮಾಡಿ. ಆ್ಯಂಡ್ ಇದು ಹಚ್ಕೊಂಡಾಗಿ ನೀವು ಫೇಸ್ ವಾಶ್ ಮಾಡ್ಕೊತೀರಲ್ಲ, ಅದಾದ ಮೇಲೆ ಸ್ವಲ್ಪ ನೀವು ಒಂದು ಪಿಂಚ್ನಷ್ಟು ಮಾಯ್ಶ್ಚರೈಸಿಂಗ್ ಕ್ರೀಮ್ನ ನೀವು ಜಸ್ಟ್ ಮುಖಕ್ಕೆಲ್ಲ ಅಪ್ಲೈ ಮಾಡ್ಕೊಳ್ಳಿ, ಚೆನ್ನಾಗಿ ಅನಿಸುತ್ತೆ. ಇಲ್ಲ ನಮ್ಮ ಹತ್ರ ಅವೈಲಬಿಲಿಟಿ ಇಲ್ಲ ಅಂತಂದರೆ ಸ್ವಲ್ಪ ಕೋಲ್ಡ್ ಕ್ರೀಮ್ ಇದ್ರೂ ಕೂಡ ಅಪ್ಲೈ ಮಾಡ್ಕೋಬೋದು. ಅದು ಇಲ್ಲ ಅಂತಂದರೆ ಏನು ಬೇಡ, ಹಾಗೆ ಬಿಟ್ಬಿಡಿ. ಒಂದು ಹನಿ, ಸ್ವಲ್ಪ ಒಂದು ಹನಿಯಷ್ಟು ಹಾಲನ್ನ ಇದ್ದರೆ ಕೂಡ ಸ್ವಲ್ಪ ಮುಖಕ್ಕೆ ಸ್ವಲ್ಪ ಈ ರೀತಿ ನೀವು ಸುಮ್ಮನೆ ಈ ರೀತಿ ಅಪ್ಲೈ ಮಾಡ್ಕೊಂಬಿಡಿ, ಸಾಕು. ಹಾಲಂತೂ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಕಾದಾದ ಹಾಲಿದ್ರು ಚಿಂತೆ ಇಲ್ಲ, ಹಸಿ ಹಾಲಿದ್ರು ಚಿಂತೆ ಇಲ್ಲ. ಆ ರೀತಿ ನೀವು ಮಾಡ್ಕೊಂಬಿಡ್ಬೋದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹೆಲ್ಪ್ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ. ಯಾವ ರೀತಿ ಅನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬಂದು ನನಗೆ ತಿಳಿಸಿ. ಈಗಲೇ ಟ್ರೈ ಮಾಡಿ ಹೇಗಾಗಿದೆ ಅಂತ ನನಗೆ ಹೇಳಿ. ಇದನ್ನ ಏನೆಲ್ಲ ಯೂಸ್ ಅಂತ ನೀವು ಅರ್ಥ ಮಾಡ್ಕೊಡ್ರಿ. ನೀವು ಕೂಡ ಇದನ್ನ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಹೋಪ್ ನಿಮ್ಗೆ ಇಷ್ಟ ಆಯಿತು. ಇಷ್ಟ ಆಯಿತಾ? ಇಷ್ಟ ಆಗೇ ಆಗುತ್ತೆ. ಕೇವಲ ಎರಡೇ ಎರಡು ವಸ್ತುಗಳು ಇಷ್ಟ ಆಯಿತು ಅಲ್ವಾ? ಸೊ ಇವತ್ತಿನ ಈ ಒಂದು ವ್ಲಾಗ್ ಮುಗಿಸ್ತಾ ಇದ್ದೀನಿ. All take love you all, bye.